ವಿಜಯದಶಮಿ ದಿನ ದೇವರ ಹಾಲಭಾವಿಯಲ್ಲಿ ಪಲ್ಲಕ್ಕಿ ಉತ್ಸವ. ಶ್ರೀ ಗಿರಿ ಮೈಲಾರಲಿಂಗೇಶ್ವರನ ಜಾತ್ರಾ ಮಹೋತ್ಸವ. ಭಕ್ತಿ ಭಾವದಿಂದ ಸೇರಿರೋ ಭಕ್ತರು ನಾಮುಂದು ತಾಮುಂದು ಅಂತ ಸೇವೆಯಲ್ಲಿ ತೊಡಗಿರೋದು. Mailaralingeshwara ಜಾತ್ರೆ ಸರಪಳಿ ಹರಿಯುವ ಸಂಭ್ರಮ. ಇದು ಕಂಡಿದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರ ಹಾಲಭಾವಿ ಗ್ರಾಮದಲ್ಲಿ. 800 ವರ್ಷಗಳ ಇತಿಹಾಸವಿರುವ ಜಾತ್ರೆ ಇದು. ಈ ಜಾತ್ರೆಯ ವಿಶೇಷತೆ ಶ್ರೀ ಗಿರಿ ಮೈಲಾರಲಿಂಗೇಶ್ವರನ ಆರಾಧನೆ ನಡೆಯುತ್ತೆ. ಇಲ್ಲಿ ಪ್ರತಿ ವರ್ಷವೂ ವಿಜಯದಶಮಿಯ ನಿಮಿತ್ತದಂದು ಮೈಲಾರಲಿಂಗೇಶ್ವರನ ಶ್ರೀ ಸುಕ್ಷೇತ್ರ ತಿಂಥಣಿ ಮೌನೇಶ್ವರನ ಸಮೀಪವಿರುವ ಕೃಷ್ಣಾ ನದಿಗೆ ಕರೆದುಕೊಂಡು ಹೋಗಿ ಮಜ್ಜನ ಮಾಡಿಸಿಕೊಂಡು ಬರುವ ಪದ್ಧತಿ ಇದೆ.
ಗಿರಿ ಗುಡ್ಡದ Mailaralingeshwara ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನೆರವೇರಲಾಗಿದೆ. ಪಲ್ಲಕ್ಕಿ ಶ್ರೀಗಿರಿ Mailaralingeshwara ಪಲ್ಲಕ್ಕಿ ತಿಂಥಣಿ ಮೌನೇಶ್ವರ ಕ್ಷೇತ್ರಕ್ಕೆ ಕೃಷ್ಣ ನದಿಗೆ ಹೋಗಿ ಗಂಗಾಸ್ಥಳ ಮುಗಿಸಿಕೊಂಡು ಎಲ್ಲ ಸದ್ಭಕ್ತರ ಡೊಳ್ಳು, ನಗಾರಿ, ಜಾಗಟಿ, ಗಂಟೆಗಳ ಮೆರವಣಿಗೆ ಮುಖಾಂತರ ಶ್ರೀಗಿರಿ ಗುಡ್ಡದ Mailaralingeshwara ಜಾತ್ರೆಯು ವಿಜೃಂಭಣೆಯಿಂದ ನೆರವೇರಲಾಯಿತು. ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನ. ಶ್ರೀಗಿರಿ ಗುಡ್ಡದ ಮೈಲಾರಲಿಂಗೇಶ್ವರನ ಆಶೀರ್ವಾದ ಸದಾಕಾಲ ಹೀಗೆ ಇರಲಿ. ಪ್ರತಿ ವರ್ಷದಂತೆ ಮಳೆ ಬೆಳೆ ರೈತರಿಗೆ ಚೆನ್ನಾಗಿ ಆಗ್ಲಿ ಅಂತೇಳಿ ನಾವು ಕೇಳ್ಕೊಂತೀವಿ ನಾವು.
ಕೃಷ್ಣಾ ನದಿಯಿಂದ ಬಂದ ಮೇಲೆ ದೇವರ ಹಾಲಭಾವಿಯಲ್ಲಿ ಎಲ್ಲಾ ಮಹಿಳೆಯರು ಸೇರ್ಕೊಂಡು ದೀಪದ ಆರತಿಯೊಂದಿಗೆ ಪಲ್ಲಕ್ಕಿಯ ಮೆರವಣಿಗೆ ನಡೆಯುತ್ತೆ. ಇದಾದ ನಂತರ ಸಾಯಂಕಾಲ ವೇಳೆಗೆ ಶ್ರೀ ಗಿರಿ ಮೈಲಾರಲಿಂಗೇಶ್ವರನ ಸರಪಳಿ ಹರಿಯುವ ಕಾರ್ಯಕ್ರಮ ನಡೆಯುತ್ತೆ. ಇದೇ ವೇಳೆ ಮುಂದಿನ ಆಗುಹೋಗುಗಳ ಬಗ್ಗೆ ಕಾರ್ಣಿಕ ನುಡಿಗಳನ್ನ ಶ್ರೀ ಮಲ್ಲಿಕಾರ್ಜುನ ಮುತ್ಯಾಗುರು ನುಡಿತಾರೆ. ಹಾಗೆಯೇ ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನಿಂದ ಬಂದಿರುವಂತಹ ಎಲ್ಲ ಭಕ್ತರಿಗೆ ಅನ್ನದಾಸೋಹ ಪ್ರಸಾದ ಬರುತ್ತೆ. ಬಳಿಕ ಜಾತ್ರೆ ಮುಗಿದ ನಂತರ ಊರಿನ ಎಲ್ಲಾ ಗ್ರಾಮಸ್ಥರು ಸೇರ್ಕೊಂಡು ಬನ್ನಿ ಕೊಡುವ ಕಾರ್ಯಕ್ರಮ ಕೂಡ ನಡೆಯಿತು. ಈ ಸಲವೂ ದೇವರ ಹಾಲಭಾವಿ ಗ್ರಾಮದಲ್ಲಿ ಸಂಭ್ರಮ ಮನೆ ಮಾಡಿತ್ತು.
Shri Giri Mailaralingeshwara ದೇವಸ್ಥಾನ ಗುರುಗಳಾದ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಗುರುವಿನವರು, ದೇವಾಪುರ ಶ್ರೀ ಗಳಾದ ರವಿ ಮುತ್ಯ, ಅಯ್ಯಣ್ಣ ಜಂಬರದಿನ್ನಿ ಹಾಲಭಾವಿ, ಗುತ್ತಯ್ಯ ನಾಗಯ್ಯ ಗುರುವಿನವರು ಹಾಲಭಾವಿ, ದೇವೇಂದ್ರಪ್ಪ ಬಿ ಮಾಲಿಗೌಡ್ರು, ಹಾಲಭಾವಿ ಗ್ರಾಮದ ಯುವ ಮುಖಂಡರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದರು. ಹಬ್ಬದ ಸಂಭ್ರಮದ ಜೊತೆಗೆ ಜಾತ್ರೆಯ ಖುಷಿ ಮನೆ ಮಾಡಿತ್ತು. News 24 Bharath, Yadgir.